ರೈತ ಜಮೀನಿನಲ್ಲಿ ವಿಂಡ್ ಫ್ಯಾನ್ ರೆಕ್ಕೆ ಮುರಿದು ಬಿದ್ದ ಪರಿಣಾಮ ರೈತರು ಪರದಾಡುವಂತಹ ಘಟನೆ ಗದಗ್ ತಾಲೂಕಿನ ಎಚ್ಎಸ್ ವೆಂಕಟಾಪುರ ಗ್ರಾಮದಲ್ಲಿ ನಡೆದಿದೆ. ರಾಜೇಶ್ ಪಾಟೀಲ್ ಎಂಬುವವರಿಗೆ ಸೇರಿದ ಸರ್ವೆ ನಂಬರ್ ನಲವತ್ತೆರಡರ ಜಮೀನಿನಲ್ಲಿ ರಿನ್ಯೂ ಕಂಪನಿ ಅಳವಡಿಸಿದ ವಿಂಡ್ ಫ್ಯಾನ್ ಇದಾಗಿದ್ದು, ಒಂದೂವರೆ ವರ್ಷದ ಹಿಂದೆಯಷ್ಟೇ ಈ ಫ್ಯಾನ್ ಅಳವಡಿಸಲಾಗಿದೆ. ಸದ್ಯ ಅದರ ಬೃಹತ್ ಗಾತ್ರದ ರೆಕ್ಕೆಯೊಂದು ಕಟ್ಟಾಗಿ ರೈತನ ಜಮೀನಿನಲ್ಲಿ ಬೀಳಲಾರಂಭಿಸಿದೆ. ಇದರಿಂದ ರೈತರು ಜಮೀನಿನಲ್ಲಿ ಜೀವ ಭಯದಲ್ಲಿ ಜೀವನ ಮಾಡಬೇಕಾಗಿದೆ.
ನಮ್ಮದು ಗದಗ ತಾಲೂಕು, ಗದಗ ಜಿಲ್ಲಾ, ಎಚ್ ಎಸ್ ವೆಂಕಟಾಪುರ ಗ್ರಾಮ. ಇದು ಸರ್ವೆ ನಂಬರ್ ನಲವತ್ತೆರಡು. ಈಗ ರಿನೋ ಕಂಪ್ನಿಯವರು ಫ್ಯಾನ್ ಹಾಕಿ ಮಳೆ ಗಾಳಿಗೆ ಈ ಕೊಪ್ಪಕ್ಕೆ ಬಿದ್ದು ನಮ್ಮ ಹೊಲ ಬಾಳೆ ಮಾಡೋಕೆ ತೊಂದರೆ ಆಗಿದೆ.
ಏನು ಬಿದ್ದೈತಿ?
ಆ ಫ್ಯಾನಿಂದ ರೆಕ್ಕಿ ಬಿದ್ದು ಆ ಟೈಮ್ನಾಗ ಅವ್ರು ಏನಂದ್ರು ಕಂಪ್ನಿಯವರು, ನಿಮ್ಗೆ ಏನಾರು ಪರಿಹಾರ ಕೊಡ್ತೀವಿ, ಇವನ್ನೆಲ್ಲ ವಗಾತಿ ಮಾಡೋ ಅಂತ. ಆ ಪ್ರಕಾರ ನಾವು ಹಿಂದೆಲ್ಲ ಆಳು ಹಚ್ಚಿ ಮಾಡಕ್ಕೆ ಹೋದ್ವಿ, ಅದು ತಿಂದು ಬಿಡಾಕಂತ ಕೈ ಬಿಟ್ವಿ. ಹೊಳ್ಳಿ ಇನ್ನಾದರೂ ರೆಸ್ಪಾನ್ಸಿಬಲ್ ಮಾಡುವಲ್ರು. ಮೂರು ನಾಲ್ಕು ತಿಂಗಳಾದರು. ಆಮೇಲೆ ಎತ್ತಿನ ಕಾಲು ಇದಾಗ್ಯಾವು ಎಡಿ ಹೊಡಿ ಮುಂದಾಗ. ಆಮೇಲೆ ನಮ್ಮ ಜೆ ಸಿ ಬಿ ಹಚ್ಚಿ ಜಗ್ಸಿದ್ವಿ, ಟ್ರ್ಯಾಕ್ಟರ್ ಹಚ್ಚಿ ಜಗ್ಸಿದ್ರು ಬರುವಲ್ವು.
ಹೆಂಗೆ ರೀ?
ಇಲ್ಲ, ಅವರು ಲೀಸ್ ಬಿಟ್ಟು ನಮ್ಮ ಹೊಲ ನಾವು ಲವಣಿ ಮಾಡಿ ಹೊಲ ಬಿದ್ದೈತಿ ಸರ್.
ಹಾಂ.
ತೊಂದ್ರೆ ಭಾಳ ಆಗೈತೆ ಸರ್. ಯಾರು ಲೇಬರ್ ಸತೆ ಬರಕ್ಕೆ ಒಲ್ಲೆ ಅಂತಾರೆ ಸರ್. ಅದು ಫ್ಯಾನ್ ಎಲ್ಲಿ ಮೈ ಮೇಲೆ ಬೀಳ್ತಾವ ಅಂತೇಳಿ ಸರ್. ಈಗ ನಮಗೆ ಕರ್ಕೊಂಡ್ಬಂದ್ರು ಡೇಂಜರ್ ಇಲ್ಲ, ಅವ್ರಿಗೆ ಏನು ಕಿನ್ನದ ನಾವು ಹೊಲದ ಮಾಲಕರು ಜವಾಬ್ದಾರಿ ಕೊಡ್ಬೇಕಾಗತ್ತೆ. ಈಗ ಬೆಳೆ ನಮಗೆ ಸರಿಯಾಗಿ ಕಟಾವು ಮಾಡಕ್ಕೆ ಬರಲಿಲ್ಲ ಸರ್, ಯಾರು ಲೇಟ್ ಆಯ್ತು, ಭಾಳ ಲುಕ್ಷಣ ಆಗ್ಯದ ನಮ್ದು.
ಹೇಳ್ರಿ.
ಮ ಒಂದು ಅತ್ಯಧಿಕ ಮಳೆ ಆಗಿ ಲಾಸ್ ಆಯ್ತು. ಅದು ಬಂದಿದ್ದ ಪೀಕ್ ತೊಗೋಬೇಕಂದ್ರೆ ಇವ್ರು ಫ್ಯಾನ್ ಅವ್ರು ಕಾಡಾಕಂತಾರೆ ಸರ್. ನಮ್ಗೆ ಹೊಲಕ್ಕೆ ಬರೋಕೆ, ಆಮೇಲೆ ಇದ್ರ ಬುಡಕ್ಕೆ ಬಾಳೆ ಮಾಡಕ್ಕೆ ನಮಗೆ ಭಾಳ ತೊಂದರೆ ಆಗೈತಿ. ಜೀವ ಒಂದು ಕೈಯಲ್ಲಿ ಹಿಡ್ಕೊಂಡು ಬಾಳೆ ಮಾಡೋ ಪರಿಸ್ಥಿತಿ ಬಂದೈತಿ. ಯಾವ ಮೈ ಮ್ಯಾಗ ಯಾವ ಬೀಳುತ್ತೆ ಏನ್ರಿ.
ಇನ್ನು ಗಾಳಿ ಮಳೆಯ ರಭಸಕ್ಕೆ ಫ್ಯಾನ್ ತುಕಡಿಗಳು ಸುಮಾರು ನಾಲ್ಕೈದು ನೂರು ಮೀಟರ್ ದೂರದವರೆಗೆ ಬೀಳಲಾರಂಭಿಸಿದ್ದು ರೈತರ ಬೆಳೆಗಳು ನಾಶವಾಗಿವೆ. ಅಷ್ಟೇ ಅಲ್ಲ, ಜಮೀನು ಉಳುಮೆಗಾಗಲಿ ಕಟಾವಿಗಾಗಲಿ ರೈತರು ಹಿಂದೇಟು ಹಾಕುತ್ತಿದ್ದಾರೆ. ಯಾಕಂದ್ರೆ ಎತ್ತುಗಳಿಂದ ಹಾಗೂ ಟ್ರ್ಯಾಕ್ಟರ್ನಿಂದಲೂ ರೆಂಟೆ ಕುಂಟೆ ಹೊಡೆಯಲು ಸಾಧ್ಯವಾಗ್ತಿಲ್ಲ. ಕೃಷಿ ಕಾರ್ಮಿಕರಂತೂ ಹೊಲಕ್ಕೆ ಬರಲು ಹಿಂದೇಟು ಹಾಕ್ತಾ ಇದ್ದಾರೆ. ಕಾರಣ ಆಗಾಗ ಕಟ್ಟಾಗಿ ಬೀಳುವ ರೆಕ್ಕೆಯ ತುಕಡಿಗಳು ಭಯ ಹುಟ್ಟಿಸುತ್ತಿವೆ. ಫ್ಯಾನ್ ಸುತ್ತಮುತ್ತಲಿನ ಹತ್ತಾರು ಜಮೀನಿನ ರೈತರು ಇದರಿಂದ ಬೇಸತ್ತಿದ್ದು, ಈ ಬಗ್ಗೆ ವಿಂಡ್ ಕಂಪನಿಯವರಿಗೆ ಹೇಳಿದ್ರೆ ಹಾರಕ್ಕೆ ಉತ್ತರ ನೀಡ್ತಿದ್ದಾರಂತೆ. ಬರ್ತೀವಿ, ನೋಡ್ತೀವಿ, ತನಿಖೆ ಮಾಡ್ತೀವಿ, ಪರಿಹಾರದ ಬಗ್ಗೆಯೂ ತಿಳಿಸ್ತೀವಿ ಅಂತೆಲ್ಲ ಉತ್ತರ ನೀಡ್ತಿದ್ದಾರಂತೆ. ಹೀಗಾಗಿ ನಮಗೆ ಪರಿಹಾರವೂ ಇಲ್ಲ, ಇತ್ತ ದುರಸ್ತಿಯೂ ಇಲ್ಲ ಅನ್ನೋದು ಅನ್ನದಾತರ ಅಳಲಾಗಿದೆ.
ಈಗ ನಾವು ದಾರಿ ಕೊಟ್ಟಿದ್ರಿ ಸರ. ನಮ್ಮ ಹೊಲ್ದಾಗ ಎಲ್ಲ ಬಿದ್ದಿದ್ರು ಸರ್ ಅವು ಕಟಾವು ಇದ್ರು ರೀ ಪ್ಯಾನಿನ ರೆಕ್ಕಿವು. ಅದ್ರ ಒಂದು ಪೈಪ್ ಹೊಡೆದೈತಿ ಸರ್, ನಮ್ದು ಒಳಗಟ್ಟಿ ಬಿದ್ದೈತಿ ರೀ ಇವ್ರು ಅಡ್ಡಾಡೋದಕ್ಕೆ. ಅದಕ್ಕೆ ಏನು ರೆಸ್ಪಾನ್ಸ್ ಮಾಡಲ್ಲ ಸರ್ ಅವ್ರು. ನಾವು ಹೇಳಿ ಸಾಕತ್ತು ಸರ್. ಅವರು ಇದ್ರ ಇದ್ರಲ್ಲಿ ಮತ್ತು ಪ್ಯಾನಿಗೆ ಯಾರು ಬಂದ್ರೆ ತೊಂದರೆ ಆಗ್ತಂತೇಳಿ ಕಾಯಕಿದ್ರು ಸರ್. ಅವ್ರ ಸತಿ ಹೇಳಿದ್ರು ಸರ್, ಅವ್ರೇನೇ ರೆಸ್ಪಾನ್ಸ್ ಮಾಡಲ್ಲ ಸರ್. ಹೇಳಿ ಸಾಕಾಗಿ ಕೈ ಬಿಟ್ರು. ನಾವು ಆರಿಸಿ ನಾವು ಹೋಗುದು ಸರ್. ಇಲ್ಲಿ ನೆಗಲ ಹೊಡ್ಯಕ್ಕೆ ಎದಕ್ಕಾರ ಕೈ ಕಾಳಿಗೆ ಬರ್ಬೇಕಂದ್ರೆ ಘನ ತೊಂದರೆ ಆಕೈತಿ ಸರ್.
ಲೇಬರ ಬರೋದಿಲ್ಲ ಸರ್. ನಾವೇ ಎದುರು ಎದುರು ಬಾಯ ಮಾಡಿ ನೋಡಿ ಸರ್. ನಮ್ಮ ಹೊಲ್ದಾಗ ಜಗ್ ಬಿದ್ರು ಸರ್, ರೋಡ್ ರೋಡ್ ಮಟ್ಟ ಬಿದ್ದರು ಸರ್. ಅವ್ರು ಹೇಳಿ ಸಾಕಾಯ್ತು ಸರ್. ಹೇಳಿ ಕೈ ಬಿಟ್ಟು ನಾವು ಆರ್ ಸಿ ಸಿ ನಾವು ಇದು ಮಾಡಿ ಹಂಗೆ ಎದುರು ಎದುರು ಬಿತ್ತೀವ್ರಿ ಸರ್. ನಾವು ದಾರಿ ಕೊಟ್ಟಿದ್ದು ಕೊಟ್ರಿ ಸರ್. ಹೊಲ್ದಾಗ ಇವು ರೆಕ್ಕೆ ಇವು ಕಟ್ಟಾಗಿ ಬಿದ್ದಿದ್ದು ಏನೂ ಕೊಟ್ಟಿಲ್ಲ ಸರ್ ಅವ್ರು.
ಎಷ್ಟು ದೂರ ಬೀಳ್ತೈತೆ ರೀ ಇದು?
ಇದು ಒಂದು ನಾಲ್ಕುನೂರು ಐನೂರು ಮೀಟ್ರ್ ದೂರ ಬೀಳ್ತೈತೆ ಸರ್ ಇದು.
ಹ್ಞೂ.
ಹ್ಞೂ ರೀ, ದಾರಿ ಮ ರೋಡ್ ಮಟ್ಟ ಬಿದ್ದೈತೆ ಸರ್ ಇದು. ಸುತ್ತ ಎಲ್ಲ ಬಾಜು ಹೊಲ್ದಾಗ ಬಿದ್ದವ್ರು ಸರ್. ಅವ್ರು ಹೇಳಿದ್ರೆ ಒಟ್ಟು ರೆಸ್ಪಾನ್ಸ್ ಮಾಡೋಲ್ಲ ಸರ್ ನಮ್ಗೆ ಅವ್ರು.
ಹೌದು ರೀ.
ನಾವು ನಮ್ಮ ಹೊಲದ ಬಾಜು ಯಾರು ಬರೋದಿಲ್ಲ ರೀ ಸರ್ ಅವ್ರು.
ಆಳುಗಳು ಬರ್ತಾವನ ಇಲ್ಲ?
ಇಲ್ಲಿ ಬರೋ ಬರೋಲ್ಲ ಸರ್. ಹೆದ್ರೇದ್ರಿ ನಾವೇ ನಮ್ಮ ಮತ್ತೆ ನಮ್ಮ ಮೇಲೆ ಬೀಳ್ತಂತ ಬರ್ದಿಲ್ಲ ಸರ್. ನಾವು ಕರೆದ್ರೆ ಬರ್ದಿಲ್ಲ ಸರ್. ಹೌದು, ನಮಗೂ ತೊಂದರೆ ಇಲ್ಲ ಸರ್. ಆಳ ಕರ್ಕೊಂಬಂದ್ರೆ ಹಿಂಗಾಗಿ ನಾವು ಯಾರು ಆಳ ಬರೋಲ್ಲ ಸರ್.
ಈಗ ಬರ್.
ಹ್ಞೂ ರೀ ಸರ್, ಆಳನು ಬರೋಲ್ಲ ಸರ್. ಹೇಳಿದ್ರೆ ಬರೋಲ್ಲ ಅಲ್ಪ. ನಾವು ಪ್ಯಾನ್ಗೆ ಮೇಲೆ ಬಿದ್ದರೆ ಏನು ಮುಖ್ಯ ಮಾತ್ರ ಮತ್ತು ನಿಮಗೂ ತೊಂದರೆ ನಮಗೂ ತೊಂದರೆ ಬರೋದಿಲ್ಲ ಅಂತಾರೆ ಸರ್. ನಮಗೆ ಪರಿಹಾರ ಕೊಡ್ಬೇಕು ಸರ್. ಅದು ಒಳಗಟ್ಟೆ ಬಿದ್ದೈತೆ ಸರ್, ಒಂದು ಪೈಪ್ ಹೊಡ್ದೈತೆ ರೀ, ಒಳಗಟ್ಟೆ ಕಟ್ಸಿ ಕೊಡ್ಬೇಕು ಸರ್.
ಏನೇ ಆಗಲಿ, ಒಕ್ಕಲಿಗ ಪಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅನ್ನುವ ನಾಣ್ಣುಡಿ ಕೇವಲ ಮಾತಾಗಿದ್ದೇ ಹೊರತು ಪ್ರಯೋಜನಕ್ಕಿಲ್ಲ ಎನ್ನುವುದಕ್ಕೆ ಈ ಪ್ರಕರಣವೇ ಸಾಕ್ಷಿಯಾಗುತ್ತಿದ್ದು, ಕಕ್ಕಾಬಿಕ್ಕಿಯಾಗಿರುವ ರೈತನೇ ಇಲ್ಲಿ ಬಿಕ್ಕುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಈಗಲಾದರೂ ಸಂಬಂಧಪಟ್ಟವರು ಅನ್ನದಾತನ ಆಸರೆಗೆ ಮುಂದಾಗಬೇಕು ಅನ್ನೋದು ರೈತ ಆರಾಧಕರ ಆಶಯ. Rise of news, Gadag.